One Kannada news ವೀಕ್ಷಕರಿಗೆ ಸ್ವಾಗತ. ನಾನು ಕುಸುಮ ತಿಪ್ಪೇಸ್ವಾಮಿ. ಒನ್ kannada news ಸಮಸ್ತ ವೀಕ್ಷಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ. ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಹಬ್ಬವೇ ದೀಪಾವಳಿ. ಹಾಗಿದ್ರೆ davanagere ಜನತೆ ದೀಪಾವಳಿ ಹಬ್ಬದ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ದೀಪಾವಳಿ ಹಬ್ಬ ಆ್ಯಕ್ಚುಲಿ ಮಾರ್ಕೆಟಿಗೆ ಬಂದೀವಿ ಈಗ ಪೂಜೆಗೋಸ್ಕರ. ನಾವು ಆಯುಧ ಪೂಜೆ ಈ ಟೈಮಿಗೆ ಮಾಡ್ತಿದ್ದೀವಿ. ಹೂವು ಹಣ್ಣು ಎಲ್ಲ ತೊಗೊಳಕ್ಕೆ ಬರ್ತಿದ್ದೀವಿ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡೋಣ ಅಂತ ಈ ಸಲ. ಮತ್ತು
ಅದೇ ರೀತಿ ಯಾವ ಯಾವ ರೀತಿ ಆಚರಣೆ ಮಾಡ್ತೀರಾ?
ನಾವು ಆ್ಯಕ್ಚುಲಿ ವಿಜಯದಶಮಿಗೆ ಆಯುಧ ಪೂಜೆ ಮಾಡಲ್ಲ, ಇದಕ್ಕೆ ಆಯುಧ ಪೂಜೆ ಮಾಡ್ತಾ ಇದ್ದೀವಿ. ಸೊ ಮನೆಯಲ್ಲಿ ಟೂಲ್ಸ್ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ.
ಯಾವ ರೀತಿ ಇದೆ ಪ್ರಿಪ್ರೇಷನ್ ಎಲ್ಲ?
ಪ್ರಿಪ್ರೇಷನ್ ಅಂದರೆ ಹೂವು ರೇಟು ಭಾಳ ಇದೆ, ಹಂಡ್ರೆಡ್ ರುಪೀಸು ಮಾರು ಅಂತ ಹೇಳ್ತಿದ್ದಾರೆ.
ಹಾ,
ಬಟ್ ಪೂಜೆಗೋಸ್ಕರ ತಗೊಳ್ಳೇಬೇಕಾ, ತಗೊಂಡಿದ್ದೀವಿ. ಹಣ್ಣು ಅಷ್ಟೇ. ನಿನ್ನೆ ಮಳೆ ಬಂದಿರೋದ್ರಿಂದ ಪಾಪ ಅವರಿಗೂ ಡಿಸ್ಟರ್ಬ್ ಆಗಿದ್ದಾರೆ. ಸೊ ಅವರು ಸ್ವಲ್ಪ ರೇಟು ಕಡಿಮೆ ಮಾಡ್ತಾ ಇಲ್ಲ, ಬಟ್ ನಾವು ತಗೊಳ್ಳೇಬೇಕಾ, ಪೂಜೆಗೋಸ್ಕರ ತಗೊಂಡಿದ್ದೀವಿ. ನಾವು ಹಣ್ಣು ತಗೊಂಡಿದ್ದೀವಿ, ಹೂ ತಗೊಂಡಿದ್ದೀವಿ, ಮತ್ತು ಈಗ ಬಾಳೆಕಂಬ ಎಲ್ಲ ತಗೋಬೇಕು, ಇಲ್ಲಿಂದನೇ ತಗೊಂಡು ಹೋಗ್ತಾ ಇದ್ದೀವಿ.
ಯಾವ್ಯಾವ ತರ ಅಡ್ಗೆಗಳು ಮಾಡ್ತೀರಾ ಹಬ್ಬಕ್ಕೆ?
ಸಾರಿ,
ಹಬ್ಬಕ್ಕೆ ಯಾವ್ಯಾವ ತರ ಅಡ್ಗೆಗಳು ಮಾಡ್ತೀರಾ?
ಅಡುಗೆ ಪಾಯಸ ಮಾಡ್ತೀವಿ, ಕೋಸಂಬರಿ, ನಾರ್ಮಲಿ ಏನು ಫೆಸ್ಟಿವಲ್ ಸ್ವೀಟ್ಸ್ ಸ್ವೀಟ್ಸು ತೊಗೊತಾ ಇದ್ದೀವಿ ನಾವು. ಹೊರಗಡೆಯಿಂದನೇ ಬೈ ಮಾಡ್ತಾ ಇದ್ದೀವಿ ಬಂದಿರೋರಿಗೆ ಮತ್ತು ಸ್ವೀಟ್ಸ್ ವಿತರಣೆ ಮಾಡೋಕ್ಕೆ. ಮತ್ತು ಮನೆಯಲ್ಲಿ ಪಾಯಸ, ಹೋಳಿಗೆ ಮಾಡ್ತಾ ಇದ್ದೀವಿ. Thank you. Davanagere ಜನತೆ ಎಲ್ರಿಗೂ ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬ ಶುಭ ತರಲಿ, ಸಂತೋಷವಾಗಿರಲಿ ಅಂತ ಬ ಆಶಿಸ್ತೀವಿ.
ದೊಡ್ಡ ಹಬ್ಬ ಇದು. ಎಲ್ಲರೂ ಮಾಡೋ ಹಬ್ಬ ಇದು ಸೇರಿ. ಏನಿಲ್ಲಿ ಗಗನಕ್ಕೇರಿದವು ರೇಟ್ಗಳು ಗೊತ್ತಿಲ್ಲ, ಹೇಗೇಗಿದೆ. ಈಗ ಬಂದಿದ್ದೀನಿ, ನೋಡಬೇಕು. ಮುನ್ನ ಐದು ದಿನದ ಹಬ್ಬ ಇದು. ಐದು ದಿನ ಮಾಡ್ತಾರೆ. ಒಂದಿನ ಹೆರ್ಕಣ ಹಬ್ಬ, ಒಂದಿನ ನೀರು ತುಂಬ ಹಬ್ಬ, ಒಂದಿನ ನಕರ ಚತುರ್ಥಿ ಅಂತ ಮಾಡ್ತೀವಿ. ಇವತ್ತು ಅಮಾಸೆ ಪೂಜೆ, ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ. ಮರುದಿನ ಮತ್ತೆ ಹಂಗೆ ಇದ್ರದ್ದು ಪೂಜೆ. ಅಮಾಸೆ ಎರಡು ದಿನ ಬಂದಿದೆಯಲ್ವ, ಎರಡು ದಿನ ಹಬ್ಬ ಮಾಡ್ತೀವಿ ಅಮಾಸೆನ. ಮೂರನೇ ದಿನ ಪಾಡ್ಯ ಮಾಡ್ತೀವಿ. ಹಟ್ಟಿ ಲಕ್ಕವ್ವನ ಅಂತ ಇಡ್ತೀವಿ. ಆಮೇಲೆ ಇದನ್ನು ಹಿರಿಯರ ಪೂಜೆ ಅಂತ ಮಾಡ್ತೀವಿ. ಐದು ದಿನ ಹಬ್ಬ ಆ್ಯಕ್ಚುಲಿ ಮಾಡೋದು ಇದನ್ನು. ಹಾಂ, ದೀಪಾವಳಿದ ಶುಭಾಶಯಗಳು ರೀ.
ಮತ್ತು ಪಾಡ್ಯ, ನಾಲ್ಕು ದಿನ ಆಚರಿಸ್ತೀವಿ. ಆದರೆ ನಿನ್ನೆ ಮಳೆ ಬಂದಿರೋದ್ರಿಂದ ಸ್ವಲ್ಪ ಈ ಹೂವಿಂದು ಇದು ಎಲ್ಲ ಸ್ವಲ್ಪ ರೇಟ್ ಇದಾಗಿದೆ, ಜಾಸ್ತಿ ಆಗಿದೆ. ಚೆನ್ನಾಗಿ ನಡೀತಾ ಇದೆ ಹಬ್ಬ. ಹೌದು, ಲಕ್ಷ್ಮೀ ಪೂಜೆ ನಾವು ಬುಧವಾರ ಮಾಡ್ತೀವಿ, ಪಾಡ್ಯ. ಹಾಂ, ಅಮಾವಾಸ್ಯೆ ಕೆಲವರು ಮಾಡ್ತಾರೆ, ನಾವು ಪಾಡ್ಯ ಮಾಡ್ತೀವಿ ಬುಧವಾರ. ಮನೇಲಿ ಅದೇ ಹೇಳಿದ್ನಲ್ವಾ, ಈ ಭಾನುವಾರ ನೀರು ತುಂಬ ಹಬ್ಬ ಇತ್ತು. ಇವತ್ತು ಎಣ್ಣೆ ಸ್ನಾನ, ನಾಳೆ ಅಮಾವಾಸ್ಯೆ ಇರುತ್ತೆ. ನಮ್ಮಲ್ಲಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡಲ್ಲ, ಇದು ಜೈನರು ಮಾರ್ವಾಡೀಸ್ ಮಾಡ್ತಾರೆ. ನಾವು ಪಾಡ್ಯ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಕೆಲವರೆಲ್ಲ ಈ ಪಾಡ್ಯ ದಿನನೇ ಹಿರಿಯರ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತಾರೆ. ನಮ್ದು ಬಂದುಬಿಟ್ಟು ಬರೀ ಲಕ್ಷ್ಮೀ ಪೂಜೆ ಅಷ್ಟೇ.
ವ್ಯಾಪಾರ ಚೆನ್ನಾಗಿದೆ ಸರ್, ಹೋದ ವರ್ಷಕ್ಕಿಂತ ಈ ವರ್ಷ. ಹೋದ್ ಕೇಳ್ತಿದ್ದಾರೆ. ಹಾಂ, ಕಡಿಮೆ ನಮಗೇನೆ ಲಾಸ್ ಆಗುತ್ತೆ. ನೂರ ನಲ್ವತ್ತು ಕೊಟ್ಟರೆ ಚೆನ್ನಾಗಾಗುತ್ತೆ. ಹಾಂ, ಕ್ವಾಲಿಟಿ ಚೆನ್ನಾಗಿರುತ್ತೆ ಹಣ್ಣೆಲ್ಲ, ಆದ್ರೂ ಕಡಿಮೆ ಕೇಳ್ತಾ ಇದಾರೆ ಸರ್. ಹಾಂ, ನಿನ್ನೆ ಮಳೆ ಬಂದು ಸ್ವಲ್ಪ ನಿನ್ನೆ ವ್ಯಾಪಾರ ಏನೇ ಇಲ್ಲ ಸರ್, ಒಂದು ರೂಪಾಯಿ ವ್ಯಾಪಾರ ಇಲ್ಲ ನಿನ್ನೆ. ಅಲ್ಲಿ ಹೈಸ್ಕೂಲ್ ಫೀಲ್ಡ್ಗೆ ಹಾಕಿದ್ರು, ಮತ್ತು ಅಲ್ಲಿದ್ದ ಇಲ್ಲಿಗೆ, ಇಲ್ಲಿದ್ದ ಅಲ್ಲಿಗೆ ಟರ್ನ್ ಓವರ್ನ ಮಾಡೋದಾಗೈತೆ ನಿನ್ನೆ. ಇವತ್ತೇ ವ್ಯಾಪಾರಕ್ಕೆ ಸ್ವಲ್ಪ ಇದಾಗಿದೆ ಸರ್. ಹಾಂ, ಇಲ್ಲೇ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಸರ್ ನಮ್ದು. ಇದೇ ಕಾಯಂ ಗಿರಾಕಿ. ಮನೇಲಿ ಹಬ್ಬ ಮಾಡಲ್ಲ ಸರ್ ನಾವು, ಹಂಗೆ ಪೂಜೆ ಮಾಡ್ತೀವಿ ಅಷ್ಟೇ.
ಆ ಕರ್ನಾಟಕದಲ್ಲಿ ಎಲ್ಲರೂ ದೊಡ್ಡ ಹಬ್ಬ, ಮನೆ ಮನೇಲೂ ಸೆಲೆಬ್ರೇಟ್ ಮಾಡೋದು ಅಂದರೆ ಅದು ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬ. ಎಲ್ಲಾಂದ್ರೆ ತುಂಬ ಎಲ್ಲರೂ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಮನೇಲಂತೂ ಎಲ್ಲ ಹಬ್ಬಕ್ಕಿಂತ ಇದೇ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡೋದು. ಟೂ ಡೇಸ್ ಮಾಡ್ತೀವಿ. ಫಸ್ಟ್ ಡೇ ಲಕ್ಷ್ಮೀ ಪೂಜೆ ಮಾಡ್ತೀವಿ ನಮ್ಮ ಶಾಪಲ್ಲಿ. ಸೆಕೆಂಡ್ ಡೇ ನಮ್ಮ ಹಿರಿಯರಿಗೆ ಹಬ್ಬ ಮಾಡ್ತೀವಿ. ಪಟಾಕಿ, ಹಾಂ ಹಾಂ ದೀಪ ಹಚ್ತೀವಿ.
ದೀಪ, ಪಟಾಕಿ ಎಲ್ಲ.
ಪಟಾಕಿ ಓಕೆ, ಸ್ಮಾಲ್ ಸ್ಮಾಲ್ ಆಗಿರೋ ಐಟಮ್ಸ್ನ ಬ್ಲಾಸ್ಟ್ ಮಾಡ್ತೀವಿ. ಅಡುಗೆ ಒಬ್ಬಟ್ಟು, ವಡೆ ಎಲ್ಲ ವೆರೈಟಿ ವೆರೈಟೀಸ್ ಅಡುಗೆ ಮಾಡ್ತೀವಿ.
ವಡ. ಸರ್, ದೀಪಾವಳಿ ಅಂದ್ರೇನೆ ದೊಡ್ಡ ಹಬ್ಬ. ನಾವು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ ಹಬ್ಬಕ್ಕೆ. ಮನೇಲೆಲ್ಲ ಹೊಸ ಬಟ್ಟೆ ತರ್ತೀವಿ ಮಕ್ಕಳಿಗೆಲ್ಲ, ದೀಪ ಎಲ್ಲ ಹಚ್ಚಿ, ಸುರ್ಸುರ್ ಬತ್ತಿ ಎಲ್ಲ ಹಚ್ಚಿ ಚೆನ್ನಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಸರ್. ಮೂರು ದಿನ ಗಂಟ್ಲೆ ಮಾಡ್ತೀವಿ ಹಬ್ಬನ, ಚೆನ್ನಾಗಿ ಮಾಡ್ತೀವಿ ಸರ್. ಹೋಳಿಗೆ ಮಾಡ್ತೀವಿ, ಪಾಯಸ ಮಾಡ್ತೀವಿ, ವಡೆ ಮಾಡ್ತೀವಿ, ಕೋಸಂಬರಿ ಪಲ್ಯ ಎಲ್ಲ ಐಟಮ್ಸ್ ತುಂಬ ಚೆನ್ನಾಗಿ ಮಾಡ್ತೀವಿ ಸರ್. ಎಲ್ಲ ಇರುತ್ತೆ ಹಬ್ಬ ಅಂದರೆ ಸರ್. ಫಸ್ಟ್ನೇ ದಿವಸ ಇವತ್ತು ನೀರು ತುಂಬ ಹಬ್ಬ ಮಾಡ್ತೀವಿ, ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡೋದು. ನಾಳಿದ್ದು ಲಕ್ಷ್ಮೀ ಪೂಜೆ, ನಾಡಿದ್ದು ಹಿರಿಯರ ಪೂಜೆ ಅಂತ ಚೆನ್ನಾಗಿ ಮಾಡ್ತೀವಿ ದೀಪಾವಳಿ ಹಬ್ಬ.
ತುಂಬ ಚೆನ್ನಾಗಿ ಆಗ್ತಾ ಇದೆ. ಹೂವು ರೇಟ್ ಇದೆ, ಮಾರ್ಕೆಟಿಗೆಲ್ಲ ಬಂದಿದ್ದೀವಿ. ಹೂವೆಲ್ಲ ರೇಟ್ ಆಗಿದ್ದಾವೆ, ಹಣ್ಣು ಕಾಯಿ ಎಲ್ಲ ರೇಟ್ ಆಗಿದ್ದಾವೆ. ರೇಟ್ ಆಗಿದ್ರೂ ಮಾಡಲೇಬೇಕಲ್ವ ಹಬ್ಬನ? ಮಾ ಮೂರು ದಿವಸ ಹಬ್ಬ ಮಾಡಲೇಬೇಕು, ತಗೊಂಡು ಹೋಗಲೇಬೇಕು. ಹಬ್ಬ ಮೂರು ದಿವಸ ಹಬ್ಬ ಮಾಡೇ ಮಾಡ್ತೀವಿ. ಒಬ್ಬಟ್ಟು ಮಾಡ್ತೀವಿ, ಹೋಳ್ಗೆ ಮಾಡ್ತೀವಿ, ಲಕ್ಷ್ಮೀ ಪೂಜೆ ಮಾಡ್ತೀವಿ. ಮನೇಲೆಲ್ಲ ಅಟ್ಟಿ ಇಟ್ಟು ಮಕ್ಕಳಿಗೆಲ್ಲ ಹೊಸ ಬಟ್ಟೆ ಎಲ್ಲ ಹಾಕಿ ಹಬ್ಬ ಜೋರು ಜೋರಾಗಿ ಮಾಡೇ ಮಾಡ್ತೀವಿ ಈ ಹಬ್ಬನ.
ಚೆಂಡು ಹೂವು, ಆಮೇಲೆ ಈ ಬಾಳೆಕಂಬ ಇದೆಲ್ಲ ಇಟ್ಟು ಲಕ್ಷ್ಮೀ ಪೂಜೆ ಮಾಡ್ತೀವಿ. ಮೊದಲನೇ ದಿವಸ ನಾವು ನೀರು ತುಂಬ ಹಬ್ಬ ಮಾಡ್ತೀವಿ. ಆಮೇಲೆ ನೀರು ತುಂಬ ಹಬ್ಬ ಆದಮೇಲೆ ಮಾರನೇ ದಿವಸ ಲಕ್ಷ್ಮಿ ಮಾಡ್ತೀವಿ. ಅದು ಅದ್ರ ಮಾರನೇ ದಿವಸ ಬಲಿಪಾಡ್ಯಮಿ ಮಾಡಿ ಈ ಸಗಣಿಯಲ್ಲೇ ಗುಳ್ಳಮ್ಮನಿಟ್ಟು ಪೂಜೆ ಮಾಡಿ ಅದಕ್ಕೆಲ್ಲ ಅಲಂಕಾರ ಮಾಡಿ ಹೂವಿನಲ್ಲಿ ರಂಗೋಲಿ ಎಲ್ಲ ಹಾಕಿ ಹೂವಿಂದೆಲ್ಲ ಅಲಂಕಾರ ಮಾಡ್ತೀವಿ. ಅಷ್ಟು ಬಿಟ್ಟರೆ ಮತ್ತೇನಿಲ್ಲ. ಅಟ್ಟಿ ಲಕ್ಕಮ್ಮ ಅಂದರೆ ಈ ಲಕ್ಷ್ಮೀ ಪೂಜೆಗಂದರೆ ಅದು ಲಕ್ಷ್ಮಿಗೆ ಭಾಳ ಇಷ್ಟ. ಆ ಅಂಬ್ರಿ ಹೂ ಬರುತ್ತಲ್ಲ, ಆ ಅಂಬ್ರಿ ಹೂವು ತಂಗಿ ಅಂತೆ ಅಣ್ಣನಿಗೆ. ಅದು ಅಣ್ಣನಿಗೆ ತಂಗಿಂದ ಒಂದು ದಿವಸ ಮದುವೆ ಮಾಡಿಕೊಟ್ಟಾಗ ಗಂಡನ ಮನೆಗೆ ಹೋಗಿರ್ತಾರೆ ಅವರು. ಆ ಅಣ್ಣ ಕರೆಯೋದೇ ಇಲ್ಲ. ಆವಾಗ ಅವಳು ಬೇಜಾರಾಗಿ ಮನೆ ಬಿಟ್ಟು, ಗಂಡನ ಮನೆ ಬಿಟ್ಟು ಅಣ್ಣನ ಹುಡ್ಕೊಂಡು ಬಂದ್ಬಿಡ್ತಾಳೆ. ಅಣ್ಣನ ಹುಡ್ಕೊಂಡು ತಂಗಿಯನ್ನು ಹುಡ್ಕೊಂಡು ಅಣ್ಣ ಹೋಗ್ತಾನೆ. ಹೋದಾಗ ಆ ಅಮ್ಮ ಅಂಬ್ರಿ ಹೂವಲ್ಲಿ ಮರೆಮಾಚ್ಬಿಟ್ಟಿರ್ತಾಳೆ. ಅವನ ಅಣ್ಣ ಆ ಕಟ್ಟೆ ಮೇಲೆ ಕೂರ್ತಾನೆ. ಕೂತ್ಕೊಂಡಾಗ ಹೇಳ್ತಾನೆ, ಅವಳು ಮಾತಾಡ್ತಾಳೆ ಅಂಬ್ರಿ ಹೂವಲ್ಲಿ, ಅಣ್ಣ ನೀನು ನನಗೆ ಕರಿಯಕ್ಕೆ ಬಂದಿಲ್ಲ ಹಬ್ಬಕ್ಕೆ ಅಂಥೇಳಿ ನಾನು ಅಂಬ್ರಿ ಹೂವಲ್ಲಿ ಇದಾಗ್ಬಿಟ್ಟೆ, ಲೀನವಾಗ್ಬಿಟ್ಟೆ ಅಂತಾಳೆ. ಆವಾಗ ಸಗಣಿ ಗುಳ್ಳಮ್ಮನ ಇಟ್ಟು ಆ ಹೂ ಅಂಬ್ರಿ ಹೂವನ್ನು ತಗೊಂಬಂದು ಇಟ್ಟು ಪೂಜೆ ಮಾಡ್ತಾರೆ. ಅದಕ್ಕೆ ಆ ಅಟ್ಟಿ ಲಕ್ಕಮ್ಮ ಅಂತ ಹೇಳ್ತಾರೆ.
ಚೆಂಡು ಹೂವು ನಾವು ಪಟಾಕಿ ಹೊಡೆಯಲ್ಲ, ಪೊಲ್ಯೂಷನ್ ಆಗುತ್ತೆ ಅಂತ. ಹಬ್ಬ ಇರುತ್ತೆ, ರೇಟ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಅವರು ಇದ್ರಾಗೆ ನಾಲ್ಕು ಕಾಸು ದುಡಿಬೇಕು, ಮತ್ತು ತಗೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ರೇಟ್ ಆದ್ರೂ ತಗೋಬೇಕು.
ಕಟ್ಟೋದ್ರ ಮುಖಾಂತರ, ಮಾವಿನ ಸೊಪ್ಪು ಕಟ್ಟೋದ್ರ ಮುಖಾಂತರ, ಪಟಾಕಿ ಹೊಡೆಯೋದ್ರ ಮುಖಾಂತರ ಆಚರಣೆ ಮಾಡ್ತೇವೆ. ವಿಶೇಷ ಅಂತ ಹೇಳಕ್ ಹೋದ್ರೆ ಹಿನ್ನೆಲೆ ದೊಡ್ಡದೈತಿ, ಆ ಹಿನ್ನೆಲೆ ಯಾರಿಗೆ ಬೇಕಾಗಿಲ್ಲ. ಅವ್ರು ಹಬ್ಬ ಮಾಡ್ತಾರೆ, ನಾವು ಹಬ್ಬ ಮಾಡ್ತೇವೆ ಅಂತ ಹೇಳ್ತಾರೆ. ಹಿನ್ನೆಲೆ ಕೇಳಕ್ಕೆ ಹೋದ್ರೆ ನಿಮ್ಗೆ ಸಮಯ ತಗ ಇದ್ರೆ ತಗೊಳ್ರಿ, ಮಾತಾಡೋಣ ನಾ ಬೇಕಾದ್ರೆ. ಅದೆಲ್ಲ ಮಾಮೂಲಿ ನಡೀತೈತಿ. ಬಟ್ ಹಬ್ಬ ಯಾಕೆ ಮಾಡ್ಬೇಕು, ಅದು ವಿಶೇಷತೆ ಏನಿದ್ರಲ್ಲ ಅದು ಹಿನ್ನೆಲೆ ಭಾಳ ಐತಿ. ಅದನ್ನ ಹೇಳಕ್ ಹೋದ್ರೆ ಸಮಯ ತಗೊಂತೈತೆ ಅಂತ ಹೇಳಿದ್ದು.
ದೀಪಾವಳಿ ಹಬ್ಬ ಲಕ್ಷ್ಮೀ ಪೂಜೆ ಮಾಡ್ತೇವೆ, ದುಡ್ಡು ಇಡ್ತೇವೆ,
ದುಡ್ಡು ದುಡ್ಡು ಇಡ್ತಾರೆ ಅವರು.
ಏ ಹಾಂ ಲಕ್ಷ್ಮೀ ಪೂಜೆ ಮಾಡ್ತೇವೆ, ಹಿರಿಯರನ್ನ ಮಾಡ್ತೇವೆ. ಮೂರು ದಿವಸ ಒಳ್ಳೆ ಸಂಭ್ರಮದಿಂದ ಪಟಾಕಿ ತಂದು ಮನೆ ಮುಂದೆ ಆಚರಣೆ ಮಾಡಿ ಪಟಾಕಿ ಹೊಡಿತೇವೆ. ಅಂದರೆ ಗಗನ್ಗೆ ರೇಟೆಲ್ಲ ಗಗನಕ್ಕೆ ಹೋಗಿದೆ, ಯಾವುದೇನು ಕೊಳ್ಳಂಗಿಲ್ಲ, ದುಬಾರಿ ಎಲ್ಲ.
ಆದ್ರೂ ಹಬ್ಬ ಮಾಡ್ತಾರೆ,
ಆದರೂ ಹಬ್ಬ ಮಾಡ್ತೇವೆ, ಪಟಾಕಿ ಹೊಡಿತೇವೆ.
ಪಟಾಕಿ ಹೊಡಿತೀರಾ?
ಭಾಳ ಭಾಳ ಹೊಡಿಯಲ್ಲ, ಸ್ವಲ್ಪ ಸ್ವಲ್ಪ ಹೊಡಿತಾರೆ ಈ ಸರಿ.
ದೀಪಾವಳಿಯ ಶುಭಾಶಯಗಳು. ಈ ಹಬ್ಬ ಆಚರಿಸೋ ಉದ್ದೇಶ ಏನಪ್ಪ ಅಂದರೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗುವಂಥ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಹೋಗುವಂಥ ಅರ್ಥ. ಇದನ್ನು ಪೂರ್ವಿಕರು ನಮಗೆ ಬಳುವಳಿಯಾಗಿ ಕೊಟ್ಟಿದ್ದಾರೆ. ಆ ಪೂರ್ವಿಕರನ್ನು ನೆನೆಸ್ಕೊಂಡು ನಾವು ಈ ಹಬ್ಬನ ಆಚರಿಸ್ತೇವೆ. ಇನ್ನೊಂದು ವಿಷಯ ಏನಂದರೆ, ನಮಗೆ ಪೂರ್ವಿಕರು ಲಕ್ಷ್ಮೀ ಪೂಜೆ ಹೇಳಿರಲಿಲ್ಲ. ಯಾಕೆಂದರೆ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ದುಡ್ಡು ಬರೋಲ್ಲ, ದುಡಿದ್ರೆ ದುಡ್ಡು ಬರ್ತದೆ. ದುಡಿಮೆ ದೇವರು, ದುಡ್ಡೇ ದೊಡ್ಡಪ್ಪ. ದುಡಿಮೆ ದೇವರು, ದುಡ್ಡೇ ದೊಡ್ಡಪ್ಪ.
ದೊಡ್ಡಪ್ಪ
ಆದ್ದರಿಂದ ಕಾಯಕನ ಕೈಲಾಸವಾಗಿ ಸ್ವೀಕರಿಸಿ ಮಾಡೋ ಹಬ್ಬ ಇದು. ಇದು ಶ್ರೇಷ್ಠವಾದ ಹಬ್ಬ ಅಂತ ಹಿಂದೂ ಸಂಸ್ಕೃತಿ.
ಹೆಣ್ಮಕ್ಳಿಗೆ ಒಂದು ತವ್ರ ಮನೆಯ ಉಡುಗೊರೆ, ಹೆಣ್ಮಕ್ಳಿಗೆ ಒಂದು ತವ್ರ ಮನೆ ಉಡುಗೊರೆ.
ಉಡುಗೊರೆ ಕೊಡ್ತಾರೆ, ಮಹಿಳೆಯರಿಗೆ ಬಾವ ಇದನ್ನು ಕೊಡ್ತಾರೆ, ಉಂಗುರ ಕೊಡ್ತಾರೆ. ಇನ್ನು ಹಲವಾರು ಪದ್ಧತಿಗಳು ಹಲವಾರು ಕಡೆ ಇದಾವೆ ನಮ್ಮ ದೇಶದಲ್ಲಿ. ನಲವತ್ತೆರಡು ಸಾವಿರ ಟೈಪ್ ದೀಪಾವಳಿ ಹಬ್ಬವನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ.
ವಿಶೇಷ ಅಂದರೆ ವಿಶೇಷನೇ, ಎಲ್ಲರಿಗೂ ವಿಶೇಷನೇ ಆಗಿರುತ್ತೆ, ಖುಷಿ ಇರುತ್ತೆ. ನಾವು ದುಡ್ಡು ಎಷ್ಟು ಖರ್ಚು ಮಾಡ್ತೀವಿ ಅಷ್ಟು ನಮಗೂ ಖುಷಿ ಸಿಗುತ್ತೆ. ವ್ಯಾಪಾರ ಜೋರಿದೆ, ರೇಟು ಜೋರಾಗಿದೆ, ಹ್ಞೂ ಚೆನ್ನಾಗಿದೆ ಎಲ್ಲ. ಮಾಡಲೇಬೇಕಲ್ರಿ, ಹಬ್ಬ ಸಂತೋಷವಾಗಿ ಆಚರಿಸ್ಬೇಕು ಅಂದರೆ ಖುಷಿಯಾಗಿ ನಾವು ಖರ್ಚು ಮಾಡಿದ್ರೆ ಲಕ್ಷ್ಮಿ ನಮಗೂ ಕೊಡ್ತಾಳೇನೋ. <laughs> ಹಾಂ, ಮಾಡ್ತೀವಿ.
ಲಕ್ಷ್ಮೀ ಪೂಜೆ ಮಾಡ್ತೀರಾ?
ಇವತ್ತು ಎಲ್ಲ ಡೆ ಸೀರೆ ಎಲ್ಲ ಉಡಿಸ್ಬಿಟ್ಟು ಡೆಕೋರೇಷನ್ ಮಾಡಿ ನನ್ನ ಕೈಲಿ ಸಾಧ್ಯ ಆದಷ್ಟು ಮಾಡ್ತೀನಿ.
ಯಾವ ರೀತಿ ಮಾಡ್ತೀರಾ? ಎಷ್ಟು ದಿನ ದೀಪಾವಳಿ ಹಬ್ಬ ಮಾಡ್ತೀರಾ?
ಇವತ್ತು, ನಾಳೆ, ನಾಡಿದ್ದು, ಬುಧವಾರದವರೆಗೂ ಮಾಡ್ತೀನಿ.
ಇನ್ನು ಹೂವು ಹಣ್ಣು ಅಷ್ಟೇನೆ, ಸಂಜೆ ಮೇಲೆ ಹಬ್ಬ ಶುರು ಮಾಡ್ತೀವಿ. ದೀಪಾವಳಿನಂದ್ರೆ ವಿಶೇಷ.
ಹಬ್ಬ ಭಾಳ ಜೋರಾಗಿ ಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. Davanagere ಯಲ್ಲಿ ಭಾಳ ವಿಶೇಷವಾಗಿ ಹಬ್ಬ ಇರುತ್ತಿದ್ದು. ಎಲ್ಲರೂ ಸಹ ಒಳ್ಳೆ ಹೊಸ ಬಟ್ಟೆಗಳು ಹಾಕ್ಕೊಂಡು ಎಣ್ಣೆ ನೀರೆಲ್ಲ ಸ್ನಾನ ಮಾಡಿಬಿಟ್ಟು ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಒಳ್ಳೆ ಚೆನ್ನಾಗಿ ಹಬ್ಬ ಮಾಡ್ತಾಯಿದ್ದೀವಿ. ಭಾಳ ಜೋರಾಗಿದೆ ಈ ಸರಿ. ಎಲ್ಲಿ ಪಟಾಕಿ ತಗೊಂಡ್ವಿ, ಹಣ್ಣುಗಳು, ಹೂವುಗಳು, ಹೂವಿನ ಹಾರಗಳು. ಹೂವಿನ ಹಾರ ಪರವಾಗಿಲ್ಲ, ಈ ಸರಿ ಒಂದು ಸ್ವಲ್ಪ ಹೂವಿನ ರೇಟ್ ಕಡಿಮೆ ಆಗಿದೆ.
ಭಾಳ ಪಟಾಕಿ ರೇಟು ಪರವಾಗಿಲ್ಲ ರೀ, ಪ ಇದಾವೆ ಇದ್ದಾವೆ ಒಂದು ಸ್ವಲ್ಪ ಪಟಾಕಿ ರೇಟು ಜಾಸ್ತಿ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಮಳೆ ಬರಬಾರ್ದು ಅಷ್ಟೇ. ಮಳೆ ಬಂದರೆ ಒಂದು ಸ್ವಲ್ಪ ಜನಗಳಿಗೆ ತೊಂದರೆ ಆಗ್ತೈತೆ. ಈಗೆಲ್ಲ ಹೂವೆಲ್ಲ ಎಲ್ಲೆಲ್ಲಿ ಕಾಲಿಡೋಕೆ ಜಾಗ ಇಲ್ಲ ನೋಡಿರಿ davanagere ಯಲ್ಲಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತೈತೆ. ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಚೆನ್ನಾಗಿ ಆಗ್ತಾಯಿದೆ ಹಬ್ಬ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ಒಂದು ದೀಪಾವಳಿಯನ್ನು ಪ್ರತಿ ವರ್ಷ ಕೂಡ ಸ ಸಂಭ್ರಮದಿಂದ, ಈ ವರ್ಷವೂ ಕೂಡ ಭಾಳ ಅದ್ಧೂರಿಯಾಗಿ ಮಳೆ ಬೆಳೆ ಚೆನ್ನಾಗಾಗಿರೋದ್ರಿಂದ ಜನರು ತುಂಬ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರ ಒಂದು ಸಂದೇಶ ಏನು ಅಂತಂದರೆ, ಮನಸ್ಸಿನ ತಮ ಅಂದರೆ ಕತ್ತಲನ್ನು ತೊಳೆದು, ಮನಸ್ಸಿನೊಳಗಿರ್ತಕ್ಕಂಥ ಕತ್ತಲನ್ನು ತೊಳೆದು ಬೆಳಕಿನೆಡೆಗೆ ನಡಿಬೇಕು ಅನ್ನೋದೇ ಒಂದು ಒಂದು ಇದು. ಅದರಂತೆ ಕೂಡ ಈ ನಮ್ಮ ರಾವಣನ ಕೊಂದು ವಿಜಯೋತ್ಸವ ಆಚರಿಸಿದಲ್ಲ, ಅದ್ರ ಸಂಕೇತನೂ ಹೌದು. ಆಮೇಲೆ ಕೃಷ್ಣ ಕಂಸನ ಕೊಂದಿರ್ತಕ್ಕಂಥ ಒಂದು ಸಂದೇಶನೂ ಕೂಡ ಈ ಹಬ್ಬದಲ್ಲಿ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಇದು ಒಂದು ಕೆಟ್ಟದ್ದನ್ನು ಒಡೆದಾಕಿ ಒಳ್ಳೆಯದನ್ನು ಉಳಿಸೋಕ್ಕೋಸ್ಕರ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದೇಶ ಅಂತಂದೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ನಮಸ್ಕಾರ. ಆ, ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳೆಲ್ಲರಿಗೂ. ಆ, ಪ್ರತಿ ವರ್ಷ ದೀಪಾವಳಿ ಬಂದರೆ ನಮ್ಮ ಅಂಗಡೀಲಿ ಆಕಾಶ್ ಪುಟ್ಟಿ ಅನ್ನೋದು ಫುಲ್ ಜನಗಳು ಎಷ್ಟು ಬರ್ತಾರೆ ಅಂತಂದರೆ almost around three hundred to five hundred pieces ನಾವು ಮಾರ್ತೀವಿ. ಸೊ ಇದೆಲ್ಲ ಆಕಾಶ್ ಪುಟ್ಟಿಗಳು ನಾವು bengaluru, ಬಾಂಬೆ, ಹುಬ್ಳಿ, bengaluru ಎಲ್ಲ ಕಡೆಯಿಂದ ಬರುತ್ತೆ. ಆ್ಯಂಡ್ ಇದನ್ನೆಲ್ಲ ಆಕಾಶ್ ಪುಟ್ಟಿ ಮಾಡೋಕ್ಕೆ almost around two months three months ಕಡೆಯಿಂದ ಮುಂಚೆನೇ ನಾವೆಲ್ಲ ರೆಡಿ ಮಾಡ್ಕೊಂಡು ಬರ್ತಿರ್ತೀವಿ. ಆ್ಯಂಡ್ ಜನಗಳಿಗೆ ಎಷ್ಟು ಕ್ರೇಜ್ ಆಗಿದೆ ಅಂದರೆ ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಥರ ಆಕಾಶ್ ಪುಟ್ಟಿಗಳು, ಆ, ಬಟ್ಟೆದು, ಬಾಂಧನಿ ಮೇಡು, ರಾಜಸ್ಥಾನಿ ಮೇಡು, ಬಿದ್ರಿಂದ ಎಲ್ಲ ಬರುತ್ತೆ. ಇದೆಲ್ಲ ಆಕಾಶ ಪುಟ್ಟಿಗಳು ದೀಪಾವಳಿಗೆ ಹೋಗುತ್ತೆ. ಅಲಾಂಗ್ ವಿತ್ that ನಮಗೆ ದೀಪಗಳು, ಸೆನ್ಸರ್ ದಿಯಾಗಳು, ನೀರು ಹಾಕಿದರೆ ಹತ್ತಂಥ ದೀಪಗಳು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ದೀಪಗಳು ನಮ್ಮ ಹತ್ರ ಮಾರ್ತೀವಿ. ಈ ಥರ ಎಲ್ಲ ದೀಪಗಳದೆಲ್ಲ ಲ- ಸಾಲು ಸಾಲಾಗಿದೆ. ಸೊ ಯಾರು ಬೇಕಾದ್ರೂ ಬಂದು ತೊಗೊಂಡು ಹೋಗ್ಬೋದು. ಆ್ಯಂಡ್ ಇದು ಚರ್ಚ್ ರೋಡಲ್ಲಿ ಇರುವಂಥ ರಾಜು ಸ್ಟೋರ್ಸ್, ಲೂಡ್ಸ್ ಸ್ಕೂಲ್ ಪಕ್ಕ, ಆಲ್ಮೋಸ್ಟ್ ಒಂದು forty eight years old ಅಂಗಡಿ ಇದು. ನೈನ್ಟೀನ್ ಸೆವೆಂಟಿ ಏಯ್ಟ್ ನಮಗಿಂತ ಮುಂಚೆ ಎಕ್ಸಿಸ್ಟೆಡ್ ಅಂಗಡಿ. So trusted for people, anybody can come and take the items. ಪ್ರತಿ ವರ್ಷನೂ ಇದೇ ರೀತಿ ಸರ್. ಇವತ್ತು ಆ್ಯಕ್ಚುಲಿ ನಿಮ್ಗೆ ಹತ್ತು ನಿಮಿಷ ನಾವು ಕೊಡ್ತಿದ್ದೀವಿ ಅಂದರೆ ಇದು actually somewhat like free time ಅಂತ ಅನ್ಕೋಬೋದು.
ದೀಪಾವಳಿ ಅಂದರೆ ನಮ್ಮ ಇಂಡ್ಯಾದಲ್ಲೇ ಭಾಳ ವಿಶೇಷವಾದ ಹಬ್ಬ. ಅದರಲ್ಲೂ ನಮ್ಮ ಕರ್ನಾಟಕದೊಳಗೆ ಭಾಳ ಚ ಅದ್ಧೂರಿಯಿಂದ ಆಚರಿಸ್ತಾರೆ. ನೋಡ್ಬೋದು, ನಮ್ಮ ಅಂಗಡಿಯಲ್ಲಿ ಬಹಳಷ್ಟು ಆಕಾಶ ಬುಟ್ಟಿ ಮತ್ತು ಪಟಾಕಿಗಳು ಎಲ್ಲ ಹಾಕಿ ಫುಲ್ ಅದ್ಧೂರಿಯಿಂದ ಆಚರಿಸ್ತಾರೆ ದೀಪಾವಳಿ ಹಬ್ಬ ಅಂದರೆ. ಮನೇಲಿ ಸಿಹಿ ಮಾಡ್ತಾರೆ, ಹೋಳಿಗೆ ಹೋಳಿಗೆ ಊಟ ಅದೆಲ್ಲ ಒಂದು ಪಾರ್ಟ್ ಆಫ್ the fest. ಮತ್ತು ಪಟಾಕಿಗಳು ಅದೆಲ್ಲ ನಮಗೆ ಸಣ್ಣ ಮಕ್ಕಳಿಗೆ ಚೆಂದ ಅದು. ಆ ಪಟಾಕಿ ಇಲ್ಲ ಅಂದರೆ ನಮಗೆ ಹಬ್ಬನೇ ಇಲ್ಲ, ಆ ಥರ. ಆಕಾಶ ಬುಟ್ಟಿಗಳು ಎಲ್ಲ ನೋಡೋದಕ್ಕೆ ಚೆಂದ. ಮನೆಗೆ ಲೈಟೆಲ್ಲ ಹಾಕಿ, ಆಕಾಶ ಬುಟ್ಟಿ ಎಲ್ಲ ಹಾಕಿ ಮನೆ ಒಂಥರ ಕಳೆ ಕಳೆ ಬರುತ್ತೆ ಮನೆಗೆ ಒಂದು. ಆಮೇಲೆ ನಮ್ಮ ಪೇರೆಂಟ್ಸ್ ಜೊತೆ ಆಚರ್ಸಿ ಆಚರ್ಸೋದಕ್ಕೆ, ನಮ್ಮ ರಿಲೇಟಿವ್ಸ್ ಜೊತೆ ಆಚರ್ಸೋದಕ್ಕೆ ನಮಗೆ ಒಂದು ಖುಷಿ.
ಈ ವರ್ಷದಲ್ಲಿ ಒಂದು ಸತಿ ಬರುತ್ತೆ ಇದು ಹಬ್ಬ. ಈ ಹಬ್ಬನ ಆಚರಿಸೋದಕ್ಕೆ ಬಹಳಷ್ಟು ದಿವಸದಿಂದ ಕಾಯ್ತಿರ್ತೀವಿ. ಅದು ಇವಾಗ ಬಂದಿದ್ದಕ್ಕೆ ಬಹಳ ಖುಷಿ. ಧನ್ಯವಾದ. ಆಕಾಶ ಬುಟ್ಟಿ ಅದು ಅದರೊಳಗೆ ದೀಪ ಹಚ್ಚಿ ಅದಕ್ಕೊಂದು ಚೆನ್ನಾಗಿ ಕಾಣಿಸೋ ಥರ ಅದಕ್ಕೆ ಹಚ್ಚಿ ಮೇಲೆ ಬಿಡು ಬಿಡ್ತಾರೆ. ಆವಾಗ ಒಂದು ಚೆನ್ನಾಗಿರೋ ಕಳೆ ಬರುತ್ತೆ ಮನೆಗೆ, ಮತ್ತು ಎಲ್ಲ ಚೆನ್ನಾಗಿ ಕಾಣುತ್ತೆ ಅಷ್ಟೆ.
ಸೊ ಇದಿಷ್ಟು ಬೆಣ್ಣೆನಗರಿಯ ಮಾತು. ದೀಪಾವಳಿ ಹಬ್ಬದ ಆಚರಣೆ ಯಾವ ರೀತಿ ಮಾಡ್ತಾರೆ ಅಂತ ತಿಳಿಸ್ಕೊಟ್ರು. ಮತ್ತಷ್ಟು ವಿಶೇಷ ಕಾರ್ಯಕ್ರಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one kannada news.